ಕಿತ್ತಂಡೂರು ವೆಂಕಟರಾಮ್ ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ಅಂತರಗಂಗೆ ಬುದ್ಧಿಮಾಂದ್ಯ ವಿದ್ಯಾಸಂಸ್ಥೆಯ 29ನೇ ವರ್ಷದ ವಾರ್ಷಿಕೋತ್ಸವ ಸಂಭ್ರಮ ಸಡಗರದಿಂದ ನಡೆಯಿತು. ಸೆಲೆಬ್ರಿಟೀಸ್ ಸೇರಿದಂತೆ ರಾಜ್ಯದ ವಿವಿಧ ಗಣ್ಯರು ಡಾಕ್ಟರ್ ಶಂಕರ್ ನೇತೃತ್ವದಲ್ಲಿ ಕಳೆದ 29 ವರ್ಷಗಳ ದೀರ್ಘಕಾಲದಿಂದ ಅಂತರಗಂಗಾ ಬುದ್ಧಿಮಾಂದ್ಯ ಶಾಲಾ ತುಂಬ ಅತ್ಯುತ್ತಮವಾಗಿ ನಡೆಯುತ್ತಿದ್ದು, ಈ ಒಂದು ಕಾರ್ಯದ ಬಗ್ಗೆ ಗಣ್ಯರು ಶ್ಲಾಘನೆ ವ್ಯಕ್ತಪಡಿಸಿದರು. NGO ಸಂಸ್ಥೆಯ ಅಧ್ಯಕ್ಷರಾದ ಮಲ್ಲಮ್ಮ, ಶ್ರೀನಿವಾಸಪುರ ತಾಲೂಕಿನ NGO Narayanappa ಮತ್ತಿತರ ಪ್ರಮುಖರು ಭಾಗವಹಿಸಿದ್ದರು. ಕಿತ್ತಂಡೂರು ವೆಂಕಟರಾಮ್, Punch News, Kolar.
Master ಆದಂಥ ಸ್ಪೆಷಲ್ ಎಜುಕೇಟರ್ ರಮೇಶ್ ಅವರು ಈ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡು ಆ ಮಗುಗೆ ಒಂದು ತರಬೇತಿಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಪುಟಾಣಿ ನಾಗವೇಣಿಗೂ ಮತ್ತು ನಮ್ಮ ರಮೇಶ್ ಸರ್ ಅವ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀವಿ.
Change the leg, change the leg, change the leg. Change the leg.
ಚಪ್ಪಾಳೆ ಎಲ್ಲ ಮಕ್ಕಳಿಗೂ. Madam, thank you so much.
ಒಂದು ಮಕ್ಕಳನ್ನ ಸಾಕೋದು ನಮಗೆ ಬಹಳ ಕಷ್ಟ ಇದೆ ಈಗಿನ ಪ್ರಸ್ತುತ ವಾಸ್ತವದಲ್ಲಿ. ಅಂಥದ್ದು ವಿಶೇಷ ಚೇತನರು, ಅದರಲ್ಲೂ ದೇವ್ರ ಮಕ್ಕಳನ್ನ ಸಾಕೋದು ಅಷ್ಟೊಂದು ಸುಲಭದ ಮಾತೇನಲ್ಲ. ಆದರೆ ಆ ಮಕ್ಕಳನ್ನ ನಮ್ಮ ಮಕ್ಕಳು, ನನ್ನ ಮಕ್ಕಳು ಅಂತ ತಿಳಿದು ಶಂಕರ್ ಸಾರು ಅವ್ರನ್ನ ನನಗೆ ಅವರೊಂದು ವಾಯ್ಸ್ ರೆಕಾರ್ಡ್ ಕೇಳಿಸಿದ್ರು. ನನಗೆ ಕಣ್ಣು ನೀರು ಬಂತು ಆ ಸಂದರ್ಭದಲ್ಲಿ. ಆ ಮಗು ಎಷ್ಟರ ಮಟ್ಟಿಗೆ ಒಂದು ಇನ್ವಾಲ್ವ್ಮೆಂಟ್ ಇದ್ದರೆ ಮಾತ್ರನೇ, ಇಲ್ಲಿ ಎಷ್ಟು ಕೇರ್ ಟೇಕರ್ ಇದ್ದರೆ ಮಾತ್ರನೇ ಆ ಥರದ್ದು ಅಪ್ಪ ಅಮ್ಮ ಅನ್ನೋ ಪದಗಳನ್ನ ನಾವು ಬಳಕೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆದರೆ ಈ ಪ್ರತಿಯೊಂದು ಮಗುನೂ ತನ್ನ ಮಕ್ಕಳಂತೆ ಪ್ರೀತಿಸುವಂಥ ಶಂಕರ್ ಸರ್ ಇರ್ಬೋದು, ಅವ್ರಿಗೆ ಇನ್ನೂ ಹೆಚ್ಚೆಚ್ಚು ಅಂದರೆ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದಾರೆ, ನಾಳೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೋಬೇಕು. ಇವತ್ತು ಒಂದು 150 ಜನರಿಗೆ ಇಲ್ಲಿ ಒಂದು ಆಶ್ರಯ ಕೊಟ್ಟು ಅವರನ್ನ ತನ್ನ ಮಕ್ಕಳಂತ ಬೆಳೆಸ್ತಾ ಇದ್ದಾರೆ. ಇದು 1000 ಪಟ್ಟು ಹೆಚ್ಚಬೇಕು ಅನ್ನೋದು ನನ್ನ ಆಶಯ ಮತ್ತು ಹಾರೈಕೆ ಕೂಡ.
ಸ್ವರವು ಏಕಾಗ್ರತೆಯನ್ನ ಕೂಡಿಡುವ ಸಂಗೀತ ಸಾಧನ, ಉಲ್ಲಾಸದ ಏರಿಳಿತಗಳಿಗೆ ಪ್ರತೀಕದಾಯವಾದರೂ ಒಂದೇ ನೆಲೆ, ಒಂದೇ ನಾವೆಲ್ಲ ಒಂದೇ, ನಾವು ವಿಶೇಷವಾದರೂ ನಿಮ್ಮದೊಂದು ವಿನೂತನ ಪ್ರಯತ್ನ. ಆ ಮಕ್ಕಳನ್ನ ಒಂದೆಡೆ ಸೆಳೆದಿಡೋದು ಬಹಳ ಕಷ್ಟ.
So how much of troubles, how much of struggles. ಒಂದು ಯಾಕೆ ನಾನು ಆ ಥರ ಹೇಳ್ತಾ ಇದ್ದೇನೆ ಅಂದರೆ, ಈ ಡಿಸಬಿಲಿಟಿ ಸೆಕ್ಟರ್ ಅನ್ನೋದು, ಈ ಅಂಗವಿಕಲರ ಸೆಕ್ಟರ್ ಇದಾರಲ್ಲ, ಅದರಲ್ಲಿ ಕೆಲಸ ಮಾಡೋದು ಭಾಳ ಕಷ್ಟ.
ನಾವು ಒಂದು IT ಕಂಪನಿಯಲ್ಲಿ ಕೆಲಸ ಮಾಡ್ಬೋದು, ಇಲ್ಲಾಂದರೆ ಒಂದು ದೊಡ್ಡ ಸಂಸ್ಥೆಯಲ್ಲಿ ಏನಾದರೂ ಒಂದು ಅಡ್ಮಿನಿಸ್ಟ್ರೇಟಿವ್ ಕೆಲಸ ಮಾಡ್ಬೋದು. ಆದರೆ ಈ ಡಿಸಬಿಲಿಟಿ ಸೆಕ್ಟರಲ್ಲಿ ಕೆಲಸ ಮಾಡೋದು ಭಾಳ ಕಷ್ಟ. ಯಾಕೆಂದರೆ ಅವರಿಗೆ ಯಾರಾದರೂ ಹೆಲ್ಪ್ ಮಾಡೋದಕ್ಕೆ ಮುಂದೆ ಬರಬೇಕಂದ್ರೆ ನಾವೆಲ್ಲರೂ ಅವ್ರ ಜೊತೆ ಹೋಗಿ ಮಾತಾಡಬೇಕು. ಇವರು ಇಷ್ಟು ಮಕ್ಕಳನ್ನು ಸಾಕ್ತಾ ಇದ್ದಾರಲ್ಲ, ಇವ್ರು ಎಲ್ಲಾದರೂ ಹೋಗಿ ಹಣ ಕೇಳಬೇಕಂದ್ರೆ ಅವ್ರಿಗೋಸ್ಕರ ಕೇಳ್ತಾರ ಇಲ್ಲ ಮಕ್ಕಳಿಗೋಸ್ಕರ ಕೇಳ್ತಾರ? ಮಕ್ಕಳಿಗೋಸ್ಕರ ಕೇಳ್ತಾರಲ್ಲ. ಆದರೆ ಎಲ್ಲಿ ಹೋಗಿ ಅವರು ಮಾತಾಡ್ತಾರೆ ಅಂದ್ರೂ ಭಾಳ ನಾಚಿಕೆ ಆಗಿರುತ್ತೆ. ಹೋಗಿ ಹಣ ಕೇಳಬೇಕು, ಈ ಥರ ಮಕ್ಕಳಿದ್ದಾರೆ ಅವ್ರ ಹತ್ರ ಮಾತಾಡಬೇಕು, ರೈಟ್? ಆದರೆ it's very tough job.
ತುಂಬ ತುಂಬ ವರ್ಷದಿಂದ ಅನ್ಕೋತಾ ಇದ್ವಿ ಕೋಲಾರಿಗೆ ಬರಬೇಕು ಅಂತ. ಇವತ್ತು ಆ ಅವಕಾಶ ಸಿಕ್ಕಿದೆ ನಿಮ್ಮಿಂದ, ನಿಮ್ಮನ್ನು ನೋಡೋದಕ್ಕೋಸ್ಕರ. ಸೊ 29 ಇಯರ್ಸ್, 29 ವರ್ಷ ಈ ಸಂಸ್ಥೆಗೆ ಇವತ್ತು ಕಾಲಿಡ್ತಾ ಇದ್ದಾರೆ. ಆಲ್ಮೋಸ್ಟ್ 3 ಡಿಕೇಡ್ಸ್ ಅಂತೀವಿ, 30 ವರ್ಷದ ಹೆಚ್ಚು ಕಮ್ಮಿ. 29 ವರ್ಷ ಅಂತ ಅಂದರೆ ಅದು ತುಂಬ ದೊಡ್ಡ ವಿಷಯ ಅಂತಲೇ ಹೇಳ್ಬೋದು. ಶಂಕರ್ ಸರ್ಗೆ ನಿಜವಾಗ್ಲೂ ಒಂದು ದೊಡ್ಡ ಸಲ್ಯೂಟ್ ಹೇಳಬೇಕು, because ಈ ಥರ ಒಂದು ಸೆಕ್ಟರಲ್ಲಿ ಇದು ಸೇವೆ ಅನ್ನೋದಕ್ಕಿಂತ ಸಾಧನೆನೇ. Because normal ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಅಷ್ಟು ಈಸಿ ಇರೋದಿಲ್ಲ. ಇಲ್ಲಿ ಆಲ್ಮೋಸ್ಟ್ 80+ ಮಕ್ಕಳು ಆ್ಯಂಡ್ ಈವನ್ ಓಲ್ಡ್ ಏಜ್ ಪೀಪಲ್ನ ತುಂಬ ಚೆನ್ನಾಗಿ ಈಗ ಅದೇ ಮಾತಾಡ್ತಾ ಇದ್ವಿ, ಕೇಳಿ ನಮಗೆ ತುಂಬ ಖುಷಿ ಆಯಿತು. ನಿನ್ನೆ ನನಗೆ ರಮ್ಯ ಅವ್ರು ಹೇಳಿದಾಗ ಈ ಥರ ಒಂದು ಪ್ಲೇಸಿಗೆ ಬರೋದಕ್ಕೆ ನಾವು ತುಂಬ ಪುಣ್ಯ ಮಾಡಿದ್ದೀವಿ ಅಂತ ಅನ್ಸುತ್ತೆ.
ಹಾಗಾಗಿ ಅದು ಒಂಥರ ಬೇರೆ ಥರ ಎಮೋಷನ್ ಕನೆಕ್ಟ್ ಆಗುತ್ತೆ. ನಾವು ನಮ್ಮದೇ ಕೆಲಸಗಳು ಸಾವಿರ ಇರುತ್ತೆ, ಏನೇನೋ ಕೆಲಸಗಳು ಮಾಡ್ಕೋತಾ ಇರ್ತೀವಿ. ಆ ಕೆಲಸದ ಒತ್ತಡದಲ್ಲಿ ಎಲ್ಲೋ ಒಂದು 10 ನಿಮಿಷ ಅಥವಾ ನಾವು ಬರ್ತೀವಲ್ಲ ಒಂದು ಹಾಫ್ ಆನ್ ಅವರ್ ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀವಲ್ಲ, ನಾವು ಎಲ್ಲ ಚಿಂತೆಗಳನ್ನೆಲ್ಲ ಮರ್ತೋಗ್ಬಿಡ್ತೀವಿ. ಸೀರಿಯಸ್ಲಿ ಅಷ್ಟು ಖುಷಿ ಆಗುತ್ತೆ. ಆಮೇಲೆ ಶಂಕರ್ ಸರ್ಗೆ thank you sir. ನಿಮಗೂ ಅಷ್ಟೇ, 29 ವರ್ಷ ಅಲ್ಲ, ಇನ್ನ ನಿಮ್ಮ ಮಕ್ಕಳು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಲಿ. ಸುಕೃತವ್ರೆ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ, ಓಕೆನಾ? ನಾನು ಇವಾಗ ಜಸ್ಟ್ ಮಾತಾಡ್ತಿದ್ದೆ, ಅವರು ಮನೆನೇ ಮಾಡ್ಕೊಂಡಿಲ್ಲ, ಇಲ್ಲೇ ಇರೋದು ಅವ್ರ ಜೊತೆನೆ ಅಂತಾನೆ ಹೇಳಿದ್ರು. ಅದು ನಿಜವಾಗ್ಲೂ ಖುಷಿ ಆಯಿತು. ಲೈಕ್ ಅವರನ್ನು ಫ್ಯಾಮಿಲಿ ಅಂತ ಅನ್ಕೊಂಡು ಈಗ ನಾವು ಬಂದಾಗ ಒನ್ ಡೇ ಇರೋದಕ್ಕಾಗಲ್ಲ, ಯಾಕಂದ್ರೆ ಲೈಕ್ ಅವ್ರ ಜೊತೆ ಪಾಪ ಅಂದ್ರೆ ನಮಗೆ ಅದು ವಸ್ತು ಅಂತ ಅನ್ಸುತ್ತೆ. ಬಟ್ 29 ವರ್ಷ ನೀವು ಸರ್ ಆ ಮಕ್ಳ ಜೊತೆ ಅವ್ರ ಜೊತೆ ಎಲ್ಲ ಇದ್ರಲ್ಲ, ಲಿಟ್ರಲಿ ನಿಮ್ಗೊಂದು ಹ್ಯಾಟ್ಸ್ ಆಫ್ ಸರ್, ಲಿಟ್ರಲಿ.
ಮೇಡಮ್, ಖುಷಿ ಆಯ್ತಾ ಅಥರ್ವ ಅವ್ರನ್ನ ನೋಡಿ? ಇವಾಗ ಗೊತ್ತಾಯ್ತಾ ಅವರು ವಿಲನ್ ಅಲ್ಲ ಹೀರೋ ಅಂತ?
ಇಲ್ಲ, ನಮ್ಗೆ ಗೊತ್ತಾಗುತ್ತೆ ಅದು ನನ್ನ ಹೆಸರೆಲ್ಲ, ಯಾಕಂದ್ರೆ ರಿಯಾಲಿಟಿ ಶೋನೆಲ್ಲ ನೋಡ್ತಾ ಇರ್ತೀವಲ್ಲ, ಅದು ಗೊತ್ತಾಗುತ್ತೆ.
ಓಕೆ, ಇಲ್ಲಿನವರೇನಾ ನೀವು?
ನಮ್ದು ಬೇತ್ಮಂಗ್ಲ.
ತರಬೇತಿಯನ್ನು ನಾವೇ ಕೊಟ್ಟು ಅವ್ರನ್ನ ಹಳ್ಳಿಗಳಲ್ಲಿ ಮಕ್ಕಳನ್ನು ತರಬೇತಿ ಮಾಡ್ತಕ್ಕಂಥ, 3 ಮಕ್ಕಳನ್ನ ತರಬೇತಿ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ವಿ. ಅದು ಹೋಮ್ ಬೇಸ್ಡ್ ಎಜುಕೇಷನ್ನ ನಡೆಸ್ಕೊಂಡು ಬಂದ್ವಿ. ಹಾಗೆಯೇ ಬರೀ ಅಂತರಗಂಗಾ ವಿದ್ಯಾಸಂಸ್ಥೆ ಬುದ್ಧಿಮಾಂದ್ಯ ಮಕ್ಕಳಿಗೆ ಅಲ್ಲ, ಮತ್ತು ಈ ಮಹಿಳೆಯರು ಗ್ರಾಮೀಣ ಪ್ರದೇಶದಲ್ಲಿ ಯಾರು ವಿದ್ಯಾಭ್ಯಾಸ ಕಲಿದೇ ಇರ್ತಕ್ಕಂಥ ಮಹಿಳೆಯರಿದ್ದರು ಅವರು ಕೂಡ ವಿದ್ಯಾಭ್ಯಾಸವನ್ನು ಕಲಿಸ್ತಕ್ಕಂಥ ಒಂದು ಜಿಲ್ಲಾ ಪರಿಷತ್ ಯೋಜನೆಯಲ್ಲಿ ನಾವು ಕೆಲಸವನ್ನು ಮಾಡಿದ್ವಿ. ಸುಮಾರು ಬಂಗಾರಪೇಟೆ ಮತ್ತು ಕೋಲಾರ ತಾಲೂಕಿನಲ್ಲಿ ಕೆಲಸವನ್ನು ನಿರ್ವಹಿಸಿದ್ವಿ. ಅಲ್ಲಿ ಕೂಡ 300-400 ಹೆಣ್ಣು ಮಕ್ಕಳಿಗೆ ರಾತ್ರಿ ಶಾಲೆಗಳನ್ನು ನಡೆಸಿ ಆ ತರಬೇತಿಗಳನ್ನು ಕೊಟ್ಟು ಇವತ್ತು ಅವರು ಮಹಿಳಾ ಸಂಘಗಳನ್ನು ನಡೆಸ್ತಕ್ಕಂಥ ಒಂದು ಶಕ್ತಿಯನ್ನು ತುಂಬಿದ್ದೀವಿ. ಆವಾಗ ಊಟ ಕೊಡಿಸಿ ಮತ್ತು ಅವನ ಜೊತೆ ನಾನು ಸಂವಾದ ನಡೆಸಿದೆ. ಆದರೂ ಕೂಡ ನನ್ನದು ಫಲಕಾರಿ ಆಗಲಿಲ್ಲ. ಆ ಒಂದು ಸಿಚುವೇಶನ್ನ ನೋಡಿ ಇಲ್ಲಿರ್ತಕ್ಕಂಥ ಮುದುಕರನ್ನ ಇಲ್ಲಿ ಇಟ್ಕೊಳ್ಳೋದಕ್ಕೆ ಅವಕಾಶ ಆಯಿತು. ಅಂದರೆ ವೃದ್ಧಾಶ್ರಮ ಮಾಡೋದಕ್ಕೆ ಒಂದು ಪ್ರಾರಂಭ ಯೋಚನೆ ಬಂತು. ಆಮೇಲೆ ಶುರು ಮಾಡಿದೆ. ಇವತ್ತು ಕೂಡ ನಾವು ರಾತ್ರಿ ಹೊತ್ತು 9 ಗಂಟೆ ಮೇಲೆ ವಾರಕ್ಕೆ ಒಂದು ಸರ್ತಿ ಎರಡು ಸರ್ತಿನೂ ನಮ್ಮ ಗಾಡಿ ಎತ್ಕೊಂಡು ಹೋಗ್ತೀವಿ. ಯಾರೇ ತೊಂದರೆನಲ್ಲಿರ್ತಕ್ಕಂಥವ್ರು ಇದ್ದಾರೆ ಅಂದರೆ ಅವ್ರಿಗೆ ಬೆಡ್ಶೀಟ್ ಸಮೇತ ಕೊಟ್ಟು ಅವ್ರನ್ನ ಕರ್ಕೊಂಬಂದು ಆವಾಗಲೇ ತಕ್ಷಣ ಬಿಸಿನೀರಿನಲ್ಲಿ ಸ್ನಾನ ಮಾಡಿಸಿ ಅವ್ರಿಗೆ ಊಟ ಕೊಟ್ಟು ಮಲಗಿಸಿ ಮಾರನೇ ದಿವಸ ಅವರ ಯೋಗಕ್ಷೇಮನ ವಿಚಾರಿಸಿ ಅನುಕೂಲ ಆಯಿತು, ಏನಾದರೂ ತೊಂದರೆ ಇತ್ತು ಅಂದರೆ ಅವ್ರನ್ನ ಮನೆ ಸೇರಿಸೋವಂಥ ಕೆಲಸವನ್ನು ಮಾಡ್ತೀವಿ. ಇಲ್ಲಾಂದರೆ ಇಲ್ಲೇ ಇಟ್ಕೊಂಡಿದ್ದನ್ನು ಅವ್ರನ್ನ ಸಾಕುವಂಥ ಕೆಲಸವನ್ನು ಕೂಡ ಮಾಡ್ತಾಯಿದ್ದೀವಿ.
ನನ್ನ ಹೆಸರು ಅಥರ್ವ ಅಂತ. ಶ್ರಾವಣಿ ಸುಬ್ರಹ್ಮಣ್ಯದಲ್ಲಿ ನೆಗೆಟಿವ್ ಮಾಡ್ತಿದ್ದೀನಿ, ಮದನ್ ಪಾತ್ರಧಾರಿ ಮಾತಾಡ್ತಿರೋದು. ಇವತ್ತು ಒಂದು ಈವೆಂಟ್ ಇತ್ತು, ಅಂತರಗಂಗೆ ವಿದ್ಯಾಸಂಸ್ಥೆ ಅಂತ. ಇದರಲ್ಲಿ ಸ್ಪೆಷಲಿ ಏಬಲ್ಡ್ ಸ್ಕೂಲ್ ಮಕ್ಕಳು, ಅದರಲ್ಲಿ ಮೈನ್ ಪಿಲ್ಲರ್ ಆಗಿ ಶಂಕರ್ ಸರ್ ನನ್ನ ಜೊತೆ ಇದ್ದಾರೆ. ಸೊ ಅವ್ರು ನನ್ನ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ರು. ತುಂಬಾ thank you sir. Actually ನಾನು ಕೇಳ್ಕೊಳ್ಳೋದು ಪರ್ಟಿಕ್ಯುಲರ್ ಆಗಿ ಯೂತ್ಸ್ಗಳಿಗೆ. ಸೊ ಇವಾಗಿನ ಜನ್ರೇಷನ್ ಯೂತ್ಸ್ಗಳು ಐದರ್ ಏನಾದ್ರು ಸೆಲೆಬ್ರೇಷನ್ ಮಾಡ್ಕೋಬೇಕು ಅನ್ನೋದಾಗಲಿ, ಬರ್ಡೇಸ್ ಆಗಲಿ, ಸೊ ಎಲ್ಲೆಲ್ಲೋ ಹೋಗಿ ಲೈಕ್ ನೀವು ಪಾರ್ಟೀಸ್ ಮಾಡೋದು ಓಕೆ ಫೈನ್, ಅದು ಇರಬೇಕು. ಜೊತೇಲಿ ಇಂಥ ಸ್ಪೆಷಲಿ ಏಬಲ್ಡ್ ಸ್ಕೂಲ್ಗಳಿಗೆ ಬಂದು ಆ ಮಕ್ಕಳ ಜೊತೆ ಒಂದು 5 ನಿಮಿಷ ಇಲ್ಲ 10 ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರೆ ಲಿಟ್ರಲಿ ನಿಮಗೆ ಆ ಬೇರೆ ವೈಬೇ ಕೊಡುತ್ತೆ. ಸೊ ದಯವಿಟ್ಟು ಡೆಫಿನೆಟ್ಲಿ ಒಂದ್ಸಲ ವಿಸಿಟ್ ಮಾಡಿ ನೋಡಿ ಅಂತರಗಂಗೆ ಸ್ಪೆಷಲಿ ಏಬಲ್ಡ್ ಸ್ಕೂಲ್ಗೆ. ಹಾಗೆ ಓಲ್ಡ್ ಏಜ್ ಹೋಮ್ ಕೂಡ ಇದೆ. ಇವತ್ತಿಗೆ 29 ವರ್ಷ ಕಂಪ್ಲೀಟ್ ಆಗಿದೆ. 29 ವರ್ಷ ಅಲ್ಲ, ಇನ್ನು ಸಾಕಷ್ಟು ವರ್ಷಗಳಾಗಲಿ ಶಂಕರ್ ಸರ್ ಇದೇ ಥರ ನಡೆಸ್ಕೊಂಡು ಹೋಗ್ಲಿ ಅಂತ ಕೇಳ್ಕೊತೀನಿ.
ಸುಹಾಸ್ ಗೋಪಾಲ್ ಅಂತ. ನಾನು ಬುಕ್ಸನ್ನೆಲ್ಲ ಬರ್ತಿದ್ದೀನಿ, ಹಾಗೆ ವಿಡಿಯೋಸ್ ಮಾಡ್ತಾ ಇರ್ತೀನಿ ಇನ್ಸ್ಟಾಗ್ರಾಮಲ್ಲೂ ಕೂಡ. ನಾವಿವತ್ತು ಕೋಲಾರ್ಗೆ ಅಂತರಗಂಗೆ ವಿದ್ಯಾಸಂಸ್ಥೆ 29 ವರ್ಷದ ಸಂಭ್ರಮಕ್ಕೋಸ್ಕರ ಬಂದಿದ್ದೀವಿ. ಇಲ್ಲಿ ಬಂದು ನೋಡ್ತಿರೋ ತುಂಬಾ ಖುಷಿ ಆಗುತ್ತೆ. ಕೋಲಾರಕ್ಕೆ ಇದೊಂದು ಒಳ್ಳೆ ಉದ್ದೇಶಕ್ಕೆ ಅಂತ ಬಂದಿದ್ದೀವಿ. ಶಂಕರ್ ಸರ್ ನೋಡಿದ್ರೆ ಅಷ್ಟು ಒಂದು ಸ್ಫೂರ್ತಿ ಬರ್ತದೆ, ಅಷ್ಟು ಇನ್ಸ್ಪಿರೇಷನ್ ಅವರು.
29 ವರ್ಷ ಇದನ್ನ ನಡೆಸೋದು ಈಸಿ ಅಲ್ಲ. ಅದು ಸೇವೆ ಅನ್ನೋದಕ್ಕಿಂತ ಒಂದು ದೊಡ್ಡ ಸಾಧನೆ ಅನ್ಬೋದು. ಅಂಡ್ ಅವರನ್ನು ನೋಡಿ ತುಂಬಾ ಜಾಸ್ತಿ ಜನ ಯೂತ್ಸ್ ಇದೇ ತರ ಬೇರೆ ಬೇರೆ ಸೊಸೈಟಿನಲ್ಲಿ ಬೇರೆ ಎಲ್ಲಾ ತರ ಸೇವೆಗಳನ್ನು ಮಾಡ್ತಾ ಇರ್ತೀವಿ. ಬಟ್ ಇಲ್ಲಿ ಮಕ್ಕಳು, ದೇವರಂತ ಮಕ್ಕಳ ಜೊತೆ ಬಂದು ನಾವು ಅವ್ರಿಗೆ ನಿಜವಾಗ್ಲೂ ಪ್ರೀತಿ ಕೊಟ್ರೆ ಅಲ್ಲಿಂದ ಸಿಗುವಂತ ಒಂದು ಪ್ರೀತಿ ಏನಿದೆ, ಅದ್ರಲ್ಲಿರೋ ಒಂದು ನಿಷ್ಕಲ್ಮಶ ಮನ್ಸುಗಳು, ಅಷ್ಟು ಒಂದು ಮುಗ್ಧತೆ ಪ್ರಾಬಬ್ಲಿ ಲೈಫಲ್ಲಿ ಎಲ್ಲೂ ಸಿಗೋದಿಲ್ಲ.
28 ವರ್ಷಗಳನ್ನ ಕಳೆದು 29 ವರ್ಷಕ್ಕೆ ಕಾಲಿಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ಸೆಲೆಬ್ರಿಟೀಸ್ ಎಲ್ಲ ಬಂದಿದ್ದನ್ನು ನಮಗೆ ಒಂದು ಸ್ಫೂರ್ತಿಯನ್ನ ತುಂಬುತ್ತಾ ಇದ್ದಾರೆ.
ಸೊ ಎಲ್ಲ ನನ್ನ ತಂದೆ ತಾಯಿಗಳಿಗೆ ಶುಭ ಮುಂಜಾನೆ. ಸೊ ಇವತ್ತು ಇಲ್ಲಿ ನಾವೇನು ಮಾತಾಡೋದಿಲ್ಲ, ಯಾಕಂದ್ರೆ ಡಾಕ್ಟರ್ ಶಂಕರ್ ಸರ್ ಅವರು ಸಾಧನೆ ಏನಂತ ಅಂತಂದ್ರೆ ಅದನ್ನ ನಾವು ಮಾತಲ್ಲಿ ಬಣ್ಣಿಸಕ್ಕೆ ಸಾಧ್ಯ ಇಲ್ಲ.
ಈ 28 ವರ್ಷಗಳಲ್ಲಿ ನಾವು ನಡೆಸ್ಕೊಂಡು ಬಂದು ಮತ್ತೆ ಮುಂದಿನ ವರ್ಷಗಳಲ್ಲಿ ನಾವು ಹೋಗ್ತಕ್ಕಂಥ ದಾರಿ ಯಾವ ಥರದ್ದಿರಬೇಕು ಅನ್ನೋದ್ರ ಬಗ್ಗೆ ಈಗ ಯೋಚನೆ ಮಾಡೋಂಥ ಒಂದು ದೊಡ್ಡ ಆಲೋಚನೆಯಲ್ಲಿದ್ದೀವಿ.
ಆದ್ರೂ ಒಂದೆರಡು ಮಾತಾಡಕ್ಕೆ ಇಷ್ಟಪಡ್ತೇನೆ. ನನಗೆ ಸಮಸ್ಯೆ ಪರಿಚಯ ಆಗಿ ಒಂದು 3 ವರ್ಷಗಳ ಕಾಲ ಆಯಿತು.
ಯಾಕೆಂದ್ರೆ ಈ ಕೆಲಸ ತುಂಬಾ ನಮಗಂತೂ ಸುಲಭ ಅನಿಸ್ಬಿಟ್ಟಿದೆ, ನೋಡೋರ್ಗೆ ಅಥವಾ ಬೇರೆಯವ್ರಿಗೆ ಕಷ್ಟ ಅನಿಸ್ಬೋದು.
ಸುಕೃತ್ ನನಗೆ ಸಮಸ್ಯೆ ಪರಿಚಯ, ಬಟ್ ನಾನು ಒಂದು ಸಂದರ್ಭವನ್ನು ಹಂಚ್ಕೊಳ್ಳಿಕ್ಕೆ ನಾನು ಇಷ್ಟಪಡ್ತೀನಿ.
ಆದ್ರೆ ನಮ್ಗೆ ಈ ಕೆಲಸ ತುಂಬಾ ಈಸಿ ಅನ್ಸ್ಬಿಟ್ಟಿದೆ. ಅದರಲ್ಲಿ ಏನು ಅಂದ್ರೆ ಒಂದು ದೇವರ ಆಶೀರ್ವಾದ, ನಿಮ್ಮೆಲ್ಲರ ಕೃಪೆ ನಮಗೆ ಇದು ಈಸಿ ಅನ್ನೋದಕ್ಕೆ ಕಾರಣ ಆಗಿದೆ.
ಕರೋನಾ ಸಂದರ್ಭ ಗೊತ್ತು ನಿಮಗೆಲ್ಲ ಗೊತ್ತಿದೆ, ಇಡೀ ಪ್ರಪಂಚವನ್ನ ಒಂದು ಕರೋನಾ ರೂಪದಲ್ಲಿ, ಕರೋನಾ ಒಂದು ನೆಪದಲ್ಲಿ ತಿರುಗಿಸುವಂತ ಒಂದು ಸಂದರ್ಭದಲ್ಲಿ ನಮಗೆ ಗೊತ್ತಿರುತ್ತೆ, ನಮ್ಮ ಮನೆಯಲ್ಲಿ ಸ್ವಂತ ತಂಗಿ ಆಗಿರ್ಲಿ, ಸ್ವಂತ ತಮ್ಮ ಆಗಿರ್ಲಿ, ಮಗ ಆಗಿರ್ಲಿ, ಕರೋನಾ ಬಂದ್ರೆ ನಮ್ಮ ಕುಟುಂಬ ಎಲ್ಲ ಮನೆ ಬಿಡ್ತಾ ಇದ್ವಿ.
ನಾವು ಇನ್ನ ಹೆಚ್ಚಿನ ಸೇವೆಯನ್ನ ಮಾಡೋದಕ್ಕೆ ನಾವು ಒಂದು ಯೋಜನೆಗಳನ್ನ ಹಾಕೊಂಡಿದೀವಿ. ಈ ಅಂತರಗಂಗಾ ವಿದ್ಯಾಸಂಸ್ಥೆಯ ಕಡೆಯಿಂದ ಇನ್ನೂ ಹೆಚ್ಚಿನ ಹೆಚ್ಚಿನ ಯೋಜನೆಗಳು ಇದ್ದಾವೆ.
ಸೊ ಅಂತ ಸಂದರ್ಭದಲ್ಲಿ ನನಗೆ ಒಂದು ಭೇಟಿ ಕೊಟ್ಟಾಗ ಎಂಟೈರ್ ಫ್ಯಾಮಿಲಿ ಕುಟುಂಬ ಎಲ್ಲ ಕುಟುಂಬ ಎಷ್ಟು ಜನ ಅಂತಂದ್ರೆ, ನಾವೇನಾದ್ರೂ ನಮ್ಮ ಪ್ರೀತಿ ಬಂದಾಗ ಅವ್ರು ನೇರವಾಗಿ ನನ್ನ ತಗೊಳ್ಳಿಲ್ಲ ಸರ್.
ಜೊತೆಗೆ ಈ ಮುಂದಿನ ತಿಂಗಳಲ್ಲಿ ನಮ್ಮಲ್ಲಿ ಒಂದು ಹಾಸ್ಪಿಟಲ್ ನ ಕಟ್ಟಬೇಕು ಅಂತ, ಅಂದ್ರೆ ಜಿಲ್ಲೆಯಲ್ಲೇ ಉಪಯುಕ್ತವಾದಂತಹದ್ದು, ಅಂದ್ರೆ ಡಿಸೇಬಲ್ ಮಕ್ಕಳಿಗೆ ಸೀಮಿತವಾಗಿರ್ತಕ್ಕಂಥ ಒಂದು ಹಾಸ್ಪಿಟಲ್, ಅದು ಟೋಟಲ್ ಆಗಿ ಫ್ರೀ ಆಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಜೊತೆಗೆ RRHCF ಅಂತ ಹೇಳ್ಬಿಟ್ಟು Raghavendra rural health care foundation ಅವರು ಕೂಡ ನಮ್ಮ ಜೊತೆಗೆ ಡಾಕ್ಟರ್ಸ್ ಇದ್ದಾರೆ.
ಯಾಕಂದ್ರೆ ಮಕ್ಕಳಿಗೆ ಇನ್ಫೆಕ್ಟ್ ಆಗುತ್ತೆ ಸರ್, ದಯವಿಟ್ಟು ತೊಂದರೆ ಮಾಡ್ಕೋಬೇಡಿ, ನಮ್ಮ ಕೈ ಕೊಡಿ, ನಾವು ಅದನ್ನ ಮಕ್ಕಳಿಗೆ ಕೊಡ್ತೀವಿ ಅಂತ. ಅಂದ್ರೆ ಇಲ್ಲೇ ಅರ್ಥ ಆಗುತ್ತೆ ಎಷ್ಟು ಅವರು ಸದೃದಯ ಅಂತ. ಯಾಕಂದ್ರೆ ಒಬ್ಬರದ್ದು ಕೈ ಮಾಡಕ್ಕೆ ಅಷ್ಟು ನಮ್ಗೆ ಅಸಹ್ಯ ಪಟ್ಕೊಳ್ತೀವಿ.
ಅದರಲ್ಲಿ ಒಂದು 24 ಜನ ಡಾಕ್ಟರ್ಸ್.
ಆದ್ರೆ ಸುಮಾರು 100 ಜನ ಮಕ್ಕಳು ಇರ್ತಾರೆ, ಅವರು ಎಷ್ಟು ಒಂದು ಸಹಾಯ ಮಾಡಿದ್ರು ಅಂತಂದ್ರೆ ಅಷ್ಟು ನಮಗೆ
ನಾನು ಅದರ ಜೊತೆನಲ್ಲಿ ಒಂದು ಇದಾಗಿ ಸದಸ್ಯನಾಗಿ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಅದಕ್ಕೆ ಈ ಮಕ್ಕಳು ಕೂಡ ನಮ್ಮ ಸಾಮಾನ್ಯ ಮಕ್ಕಳು ಹೇಗಿದೆ, ಸಾಮಾನ್ಯ ಮಕ್ಕಳಿಗೆ ಏನು ಸಿಗೋಲ್ಲ ಎಲ್ಲ.
ಎದೆಗುಂದದೆ ಸಾಕಷ್ಟು ಸಮಸ್ಯೆಗಳನ್ನು, ಸವಾಲುಗಳನ್ನು ಎದುರಿಸಿ ಏನಿವತ್ತು ಈ ಸ್ಥಿತಿಗೆ ತಗೊಂಬಂದಿದ್ದಾರೆ ಸಂಸ್ಥೆಯನ್ನು, ಖಂಡಿತವಾಗ್ಲೂ ಇದೊಂದು ಗ್ರೇಟ್ ಅಚೀವ್ಮೆಂಟು. ಶಂಕರ್ ಅವರು ನಮ್ಮ ಮಧ್ಯೆ ಇರುವಂತಹ ಒಂದು ರಿಯಲ್ ಹೀರೋ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
ನಮ್ಮ ಜೊತೆಯಲ್ಲಿ ಹುಟ್ಟು ಹುಟ್ಟು ಬೆಳೆದು ಇಷ್ಟೆಲ್ಲ ಮುಂದೆ ಬಂದಿದ್ದಾರೆ ಅಂತಂದರೆ ಇದು ದೊಡ್ಡ ವಿಷಯ. ಆದರೆ ನಾವು ಸಣ್ಣವರಿದ್ದಾಗ ಸಣ್ಣ ಪುಟ್ಟ ಇದೆಲ್ಲ ಬರ್ತಿತ್ತು, ಕಷ್ಟ ಸುಖಗಳನ್ನೆಲ್ಲ ಎದುರಿಸ್ಕೊಂಡು ಬಂದ್ವಿ. ನಮ್ಮ ತಂದೆಯವರು ಚೆನ್ನಾಗಿದ್ದರು, ಆಮೇಲೆ ಸ್ವಲ್ಪ ಅವರು ಅಂಗವಿಕಲರಾದರು. ಆವಾಗ ಅವ್ರನ್ನ ಒಬ್ಬರನ್ನ ಸುಧಾರಿಸ್ಕೊಳ್ಳೋದಕ್ಕೆ ನಮಗೆ ತುಂಬಾ ಕಷ್ಟ ಅನ್ನಿಸ್ತಿತ್ತು. ಎಲ್ಲರೂ ನೋಡಿಕೊಂಡ್ರು ಕೂಡ ನಾನು ಅಂಥ ಸಮಯ ಇದು ಮಾಡಿಕೊಂಡು ಮತ್ತು ಇವಾಗ ಅದೆಲ್ಲ ನೋಡಿಕೊಂಡು ಅವನಿಗೂ ಇದು ಮಾಡಬೇಕು ಅಂತ ಮನಸ್ಸು ಬಂದು ಇಲ್ಲಿವರೆಗೂ ತೊಗೊಂಬಂದಿದ್ದಾನೆ ಅಂತಂದರೆ ತುಂಬ ದೊಡ್ಡ ವಿಷಯನೇ. ಒಬ್ಬರನ್ನ ಸುಧಾರಿಸೋದೇ ಕಷ್ಟ ಅಂತ ಸಣ್ಣ ಮಕ್ಕಳನ್ನಂತೂ ತೀರಾ ಕಷ್ಟ ಆಗುತ್ತೆ. ಅಂತಂದರೆ ನಮ್ಮ ಮಕ್ಕಳು ಅಂತ ನೋಡಿಕೊಂಡು ಇದು ಮಾಡಿಕೊಂಡು ಅಷ್ಟೊಂದು ಇದರಿಂದ ಶ್ರಮ ವಹಿಸಿ ಮಾಡ್ತಾ ಇದ್ದಾರೆ. ಅವರೊಬ್ಬರಿಂದಾನೇ ಸಾಧ್ಯ ಇಲ್ಲ. ಅವ್ರನ್ನ ಹೇಳ್ದಂಗೆ ಒಂದು ಕೈ ಜೋಡಿಸಿದ್ರೆ ಚಪ್ಪಾಳೆ ಆಗಲ್ಲ.
ಅದಕ್ಕೆ ತಕ್ಕಂಗೆ ಮಕ್ಕಳು ಶ್ರೀಮತಿ ಪ್ರಜ್ಞಾಶಂಕರ್ ಅವರು ಅವನ ಬೆನ್ನೆಲುಬಾಗಿ ನಿಂತು ಸಹಕರಿಸಿಕೊಂಡು ಮಾಡ್ತಾ ಇರೋದ್ರಿಂದ ಅವರು ಮುಂದೆ ಬರೋದಕ್ಕೆ ಸಾಧ್ಯ ಆಯಿತು ಅಂತ ನಾನು ಹೇಳ್ತೀನಿ.
ಒಂದು ಆಟಪಾಠಗಳ ಬಗ್ಗೆ ಕೂಡ ನಮಗೆ ಈ ಬರೀ ಟಿವಿಗಳಲ್ಲಿ ಇದರಲ್ಲಿ ನೋಡೋದು ಅಥವಾ ಯಾರಾದರೂ ಆಡ್ತಾ ಇದ್ರೆ ಇದು ಹೆಂಗೆ ಆಡ್ತಾರೆ ಅಂತ ನೋಡೋಂಥ ಒಂದು ಪರಿಸ್ಥಿತಿ.
ಕೊನೆ ಕ್ಷಣಕ್ಕೆ ಬಂದಿದ್ದೀವಿ. ಆ್ಯಂಡ್ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತಾ.
ಕೈ ಜೋಡಿಸಿದ್ದಾರೆ. ಅವರಿಗೆ ಕೂಡ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಆದಂತಹ ಶ್ರೀಯುತ ವೆಂಕಟೇಶಪ್ಪ ಹಾಗೂ ತಿರುಮಲೇಶ್ ನಿಂತ್ಕೊ ಬನ್ನಿ.